ಅವನು ಬರ್ತಾ ಇದ್ದಾನೆ. ಬೆಳ್ತಂಗಡಿಯ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಿ ಷಡ್ಯಂತ್ರವನ್ನು ರೂಪಿಸಿ ಯಶಸ್ವಿಯಾದ ವ್ಯಕ್ತಿ ಇವಾಗ ಮಂತ್ರಾಲಯಕ್ಕೆ ಕಾಲಿಡ್ತಾ ಇದ್ದಾನೆ. ಮಂತ್ರಾಲಯದ ರಾಯರ ಅನುಗ್ರಹ ನಮ್ಮ ಮೇಲಿದ್ರೆ ಸಾಕು, ಇಂಥ ಸಾವಿರ mahesh shetty thimarodi ಬಂದರೂ ಕೂಡ ಎದರುವಂತಹ ಅವಶ್ಯಕತೆ ನಮಗಿಲ್ಲ. ಆದರೆ ಒಂದು ಕಣ್ಣನ್ನು ಮಾತ್ರ mahesh shetty thimarodiಯ ಮೇಲೆ ಇಟ್ಟಿರಿ. ಯಾಕೆ ಅಂತಂದರೆ ಅವನು ಸಾಮಾನ್ಯದವನಲ್ಲ. mahesh shetty thimarodi ಈ ದೇಶದಲ್ಲಿ ಈ ನಾಡು ಕಂಡಂತಹ ಅತ್ಯಂತ ದೊಡ್ಡ ರೌಡಿಗಳಲ್ಲಿ ಒಬ್ಬ. ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಮೇಲೆ ಆರೋಪ ಹೊರಿಸುವ ಎಲ್ಲ ತಯಾರಿ ನಡೆದಿದೆ ಎನ್ನುವಂತಹ ಮಾಹಿತಿ ನಮಗೆ ಬರ್ತಾ ಇದೆ. ವಿಚಾರಕ್ಕೆ ಬಂದ್ಬಿಡ್ತೀನಿ. mahesh shetty thimarodiಯ ಗಡಿಪಾರಿನ ಆದೇಶ ಪ್ರತಿ ನನ್ನ ಕೈಯಲ್ಲಿದೆ. District magistrate Puttur, sub divisional magistrate Puttur ಅವರು ಹೊರಡಿಸಿರುವ ಆದೇಶದ ಪ್ರತಿಯ ಪ್ರಕಾರ ರಾಯಚೂರು ಜಿಲ್ಲೆಯ ಮಂಕ್ಲಿ ತಾಲೂಕಿಗೆ ಈಗ mahesh shetty thimarodi ಗಡಿಪಾರನ್ನು ಮಾಡಿ ಬಿಸಾಕಿದ್ದಾರೆ. ರಾಯಚೂರು ಜನ, ಅಲ್ಲಿನ ಒಂದು ದಲಿತ ಸಂಘಟನೆ ಒಂದು ಪೋಸ್ಟ್ ಕಾರ್ಡನ್ನು ಹೊರಡಿಸುತ್ತೆ, ಪ್ರತಿಭಟನೆಯನ್ನು ಮಾಡ್ತಾ ಇದೆ. ನಮ್ಮ ಊರಿಗೆ ಈ ಒಂದು ತಿರುಬೋಕಿಯನ್ನು ಕರ್ಕೊಬಂದು ಬಿಡಬೇಡಿ, ಇಲ್ಲಿ ಬಂದು ಇನ್ನೇನಾದರೂ ಅವಾಂತರ ಮಾಡೋಣ, ಪಕ್ಕದಲ್ಲಿ ಮಂತ್ರಾಲಯ ಇದೆ, ರಾಘವೇಂದ್ರ ಸ್ವಾಮಿಗಳ ಮೇಲೆ ಏನಾದರೂ ಅಪವಾದ ವರ್ಷಗಿರ್ಸಾನೋ ಅಥವಾ ಇವಾಗಿರುವಂತಹ ಸುಬುಧೇಂದ್ರ ತೀರ್ಥರ ಮೇಲೆ ಏನಾದರೂ ಅಪವಾದ ವರ್ಷಾನೋ ಅನ್ನೋ ಭಯ ಈಗ ಆಲ್ರೆಡಿ ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಅದಕ್ಕೆ ಮೊದಲನೇದಾಗಿ ಒಂದು ಸೆಂಟೆನ್ಸ್ ಕೊಟ್ಟಿದ್ದು, ರಾಯರ ಮಠಕ್ಕೆ ಕಳಂಕ ತರುವ ಪ್ರಯತ್ನ ಷಡ್ಯಂತ್ರ ಏನಾದರೂ ನಡೀತಾ ಇದೆಯಾ ಅನ್ನುವಂಥ ಅನುಮಾನ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈ ಒಂದು ಆದೇಶವನ್ನು ಹೊರಡಿಸಿದ್ದು ಸ್ಟೆಲಾ ವರ್ಗೀಸ್ ಅವರು. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಿಂದ ಆತನನ್ನು ಗಡಿಪಾರು ಮಾಡಿ ಮಂಕ್ಲಿಗೆ ತೆಗೆದುಕೊಂಡೋಗಿ ಬಿಸಾಕಿ ಎನ್ನುವಂತಹ ಆದೇಶವನ್ನು ಹೊರಡಿಸಿದ್ದಾರೆ. ಸುಮಾರು 26 ಪೊಲೀಸ್ ಪ್ರಕರಣಗಳನ್ನು ಒಳಗೊಂಡಂತಹ ವ್ಯಕ್ತಿ ಇವನು. 26 ಕೇಸ್ಗಳನ್ನ ಒಳಗೊಂಡಿದ್ದಾನೆ. ಒಂದಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಕೂಡ ಹಾಕಿದ್ದಾರೆ. ಆ ಆದೇಶ ಪ್ರತಿಯನ್ನು ನಿಮಗೆ ತೋರಿಸುವಂತಹ ಕೆಲಸ ಮಾಡ್ತೀನಿ. ಆ 26 ಏನು ಕೇಸ್ಗಳಿದಾವೆ ಎಲ್ಲ ನೋಡ್ಕೊಳ್ಳಿ. ಈ 26 ಕೇಸ್ಗಳ ಆ ಮನುಷ್ಯನ ಮೇಲಾಗಿದೆ. ಒಬ್ಬ ಮನುಷ್ಯನಿಗೆ ನಾಚಿಕೆ, ಮಾನ, ಮರ್ಯಾದೆ ಇಲ್ದಲೆ ಬೆಳೆದ್ರೆ ಯಾವ ಹಂತಕ್ಕೆ ಹೋಗಿ ತಲುಪ್ತಾನೋ ಅದು ಈ ವ್ಯಕ್ತಿ ಇವತ್ತು ಆ ರೀತಿ ನನ್ನ ಕಣ್ಣಿಗೆ ಕಾಣಿಸ್ತಾ ಇದ್ದಾನೆ. ಈ ಒಂದು ಆದೇಶವನ್ನು ನಿಮಗೆ ಒಂದು ಸಂಕ್ಷಿಪ್ತವಾಗಿ ಓದಿ ಮುಗಿಸ್ಬಿಡ್ತೇನೆ. ಒಂದೇ ಒಂದು ಸೆಕೆಂಡ್ ನೀವು ನನಗೆ ಟೈಮ್ ಕೊಟ್ಟರೆ ಸಾಕು.
ವಾದಿಯವರ ಪ್ರಸ್ತಾವನೆಯನ್ನು ಪುರಸ್ಕರಿಸಿದೆ ಸಹಾಯಕ ಆಯುಕ್ತರು ಹಾಗೂ ಉಪವಿಭಾಗೀಯ ದಂಡಾಧಿಕಾರಿ, ಪುತ್ತೂರು ಉಪವಿಭಾಗ, ಪುತ್ತೂರು ಸ್ಟೆಲ್ಲಾ ವರ್ಗೀಸ್ KS ಆದ ನಾನು ಕರ್ನಾಟಕ ಪೊಲೀಸ್ ಕಾಯ್ದೆ 1963 ಕಲಂ 55ರ ಅಡಿಯಲ್ಲಿ ಪ್ರದತ್ತವಾದ ಅಧಿಕಾರವನ್ನು ಚಲಾಯಿಸಿ ಎದುರುದಾರನಾದ ಶ್ರೀ ಯಾಕೆ ಸೇರಿಸಿದ್ರು mahesh shetty thimarodi, ಪ್ರಾಯ 58 ವರ್ಷ, ತಂದೆ ವಿಠ್ಠಲ ಶೆಟ್ಟಿ, ಎಂಥ ಮಗನಿಗೆ ಜನ್ಮ ಕೊಟ್ಟುಬಿಟ್ನು, ವಾಸ ತಿಮರೋಡಿ ಮನೆ, ಉಜಿರೆ ಗ್ರಾಮ, ಬೆಳ್ತಂಗಡಿ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ಇವರನ್ನು ಕರ್ನಾಟಕ ಪೊಲೀಸ್ ಕಾಯ್ದೆ 1963ರ ಕಲಂ 55A ಮತ್ತು B ಅಡಿಯಲ್ಲಿ ಪುತ್ತೂರು ಉಪವಿಭಾಗ ಸರಹದ್ದಿನಿಂದ ದಿನಾಂಕ 18/9/2025 ತಕ್ಷಣದಿಂದ ದಿನಾಂಕ 17/9/2026ರವರೆಗೆ ಒಂದು ವರ್ಷ ಅವಧಿಗೆ ರಾಯಚೂರು ಜಿಲ್ಲೆಯ ಮಾನ್ವಿ ಪೊಲೀಸ್ ಠಾಣಾ ಸರಹದ್ದಿಗೆ ಗಡಿಪಾರು ಮಾಡಲು ಆದೇಶಿಸಲಾಗಿದೆ. ಎದುರುದಾರನಿಗೆ ಪೊಲೀಸ್ ನಿರೀಕ್ಷಕರು, ಬೆಳ್ತಂಗಡಿ ಪೊಲೀಸ್ ಠಾಣೆ, ಬೆಳ್ತಂಗಡಿ ಇವರ ಮುಖಾಂತರ ಈ ಆದೇಶದ ಸಾರಾಂಶವನ್ನು ಎದುರುದಾರನಿಗೆ ಖುದ್ದಾಗಿ ತುಳಿದಿರುವ ಭಾಷೆಯಲ್ಲಿ ಓದಿ ಹೇಳಿ ಆದೇಶದ ಪ್ರತಿಯನ್ನು ಖುದ್ದಾಗಿ ಜಾರಿ ಮಾಡಿದೆ. ಒಂದು ವೇಳೆ ಎದುರುದಾರನು ಈ ಆದೇಶವನ್ನು ಪಾಲನೆ ಮಾಡದೇ ಇದ್ದಲ್ಲಿ ಆತನನ್ನು ದಸ್ತಗಿರಿ ಮಾಡಿಕೊಂಡು ರಾಯಚೂರು ಜಿಲ್ಲೆಯ ಮಾನ್ವಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಗಡಿಪಾರಿ ಮಾಡುವುದು. ಅಂದರೆ ಎತ್ಕೊಂಡೋಗಿ ಬಿಸಾಕೋದು, ಇವ್ನು ಇಲ್ಲಿ ಕೇಳಲಿಲ್ಲ ಅಂತಂದರೆ ತಗೊಂಡೋಗಿ ಬಿಸಾಕೋದು. ಈ ಗಡಿಪಾರು ಆದೇಶದ ಅವಧಿಯಲ್ಲಿ ಎದುರುದಾರನಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರವೇಶವನ್ನು ಕಡ್ಡಾಯವಾಗಿ ನಿರ್ಬಂಧಿಸಲಾಗಿದೆ. ಯಾವುದೇ ಕಾರಣಕ್ಕೂ ಆ ಮನುಷ್ಯ ಅಲ್ಲಿ ಕಾಲಿಡಂಗಿಲ್ಲ. ಈ ಅವಧಿಯಲ್ಲಿ ಎದುರುದಾರನ ಮೇಲೆ ದಾಖಲಾದ ಪ್ರಕರಣಗಳ ತನಿಖೆಯ ಬಗ್ಗೆ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಹಾಜರಾಗಲು ಹಾಗೂ ಮಾನ್ಯ ನ್ಯಾಯಾಲಯದಲ್ಲಿ ನಡೆಯುತ್ತಿರುವ ಪ್ರಕರಣಗಳ ವಿಚಾರಣೆಗೆ ಹಾಜರಾಗಲು ಅನುಮತಿ ಕೊಡಲಾಗಿದೆ. ಅಂದರೆ ಅವನ ಮೇಲಿರುವಂತಹ ಪ್ರಕರಣಗಳ ವಿಚಾರಣೆಗಳಿಗೆ ಅಥವಾ ನ್ಯಾಯಾಲಯಕ್ಕೆ ಬರಬೇಕು ಅಂತಂದರೆ ಮಾತ್ರ ಆ ಒಂದು ಪುರವನ್ನು ಪ್ರವೇಶ ಮಾಡಬೇಕು. ಗಡಿಪಾರು ಆದೇಶದಲ್ಲಿರುವ ಸಮಯದಲ್ಲಿ ಎದುರುದಾರರು ಪ್ರತಿ 7 ದಿನಗಳಿಗೊಮ್ಮೆ ಮಾನ್ವಿ ಪೊಲೀಸ್ ಠಾಣೆಯ ಠಾಣಾಧಿಕಾರಿಯವರ ಮುಂದೆ ಹಾಜರಾಗಿ ಸಿಗ್ನೇಚರನ್ನು ಹಾಕಬೇಕು. ಈ ಆದೇಶವನ್ನು ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸಲು ಇಚ್ಛಿಸಿದಲ್ಲಿ ಕರ್ನಾಟಕ ಪೊಲೀಸ್ ಕಾಯ್ದೆ 1963ರ ಕಲಂ 59ರಂತೆ ಈ ಆದೇಶ ಸ್ವೀಕರಿಸಿದ 30 ದಿನಗಳ ಒಳಗಾಗಿ ಸರ್ಕಾರಕ್ಕೆ, ಅಂದರೆ ಅಪರ ಮುಖ್ಯ ಕಾರ್ಯದರ್ಶಿ ಹಾಗೂ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳ ಗೃಹ ಮತ್ತು ಒಳಾಡಳಿತ ಇಲಾಖೆಗಳಿಗೆ ವಿಧಾನಸೌಧ ಬೆಂಗಳೂರು ಮೇಲ್ಮನವಿ ಸಲ್ಲಿಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಅಂದರೆ ಆ ವ್ಯಕ್ತಿಯ ಹಿನ್ನೆಲೆಯನ್ನು ನೋಡಿ ಪೊಲೀಸರು ಅವನನ್ನು ಗಡಿಪಾರು ಮಾಡಿದ್ದಾರೆ. ನೋಡಿ, ಒಬ್ಬ ವ್ಯಕ್ತಿಯನ್ನು ಗಡಿಪಾರು ಮಾಡಬೇಕು ಅಂತಂದರೆ ಪೊಲೀಸ್ ದಡ್ರಲ್ಲ. ಯಾರೋ ಒಬ್ಬ ಬೈಕ್ ಕಳ್ತನ ಮಾಡ್ತಿರ್ತಾನೆ, ಚೈನ್ ಸ್ನ್ಯಾಚ್ ಮಾಡ್ತಿರ್ತಾನೆ, ಇನ್ನು ಸಣ್ಣ ಪುಟ್ಟ ದಾದಾಗಿರಿ ರೌಡಿಸಮ್ ಮಾಡ್ತಿರ್ತಾನೆ. ಅಂಥವ್ರನ್ನೆಲ್ಲ ಯಾವತ್ತೂ ಪೊಲೀಸವರು ಸುಮ್ಮ ಸುಮ್ಮನೆ ಕೈ ಹಾಕಿ ಕೈ ಮುಟ್ಟಿ ಅವ್ರನ್ನ ಊರಿಂದ ಆಚೆ ಕಳಿಸುವಂಥ ಪ್ರಯತ್ನ ಮಾಡೇ ಇಲ್ಲ. ಇತಿಹಾಸ ತೆಗೆದು ನೋಡಿ.
You is a very culprit ಇವನು. ಅವೊಂದು 26 ಕೇಸ್ಗಳು ಒಂದೊಂದು ರೀ ಇದ್ರಲ್ಲಿ ಕ್ಲೀನಾಗಿ ಮೆನ್ಷನ್ ಮಾಡಿದ್ದಾರೆ ನೋಡ್ರಿ. 16/6/2023ರಂದು CBI ನ್ಯಾಯಾಲಯದಲ್ಲಿ ಧರ್ಮಸ್ಥಳ ಗ್ರಾಮದ ಸೌಜನ್ಯ ಕೇಸ್ನ ಆರೋಪಿಯಾಗಿರುವ ಸಂತೋಷ್ ಎಂಬಾತನನ್ನು ಮಾನ್ಯ ನ್ಯಾಯಾಲಯ ನಿರ್ದೋಷಿ ಅಂತ ತೀರ್ಪು ನೀಡಿದ ಬಳಿಕ ಸೌಜನ್ಯ ಕೊಲೆ ಪ್ರಕರಣದಲ್ಲಿ ಪ್ರತಿಭಟನೆ, ನ್ಯಾಯಕ್ಕಾಗಿ ಹೊರಗಡೆ ಹೋರಾಟ ನಡೆಸ್ತಾರೆ. ಬೆಳ್ತಂಗಡಿ ಠಾಣಾ ವ್ಯಾಪ್ತಿಯಲ್ಲಿ ಪರಿಸರಗಳಲ್ಲಿ ಸಹಚರರೊಂದಿಗೆ ಸೇರಿಕೊಂಡು ಸಾರ್ವಜನಿಕ ಶಾಂತಿ ಭಂಗವನ್ನು ಮಾಡ್ತಾನೆ. ಈ ಕೃತ್ಯಗಳಲ್ಲಿ ತೊಡಗಿ ಸಾಮಾಜಿಕ ಸಾಮರಸ್ಯತೆಯನ್ನು ತೊಡಕು ಉಂಟು ಮಾಡುವ ಸಾಧ್ಯತೆ ಇದೆ ಅಂತ ಈತನ ರೌಡಿ ಚಟುವಟಿಕೆಗಳನ್ನು ನಿಯಂತ್ರಿಸಲು BNSS ಕಲಂ 126, 135ರಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಅಲ್ಲದೆ 2025ರ ಇಸ್ವಿಯಲ್ಲಿ ಸೌಜನ್ಯ ಪ್ರಕರಣದ ಪ್ರತಿಭಟನೆಯನ್ನು ಮಾಡುತ್ತಿರುವ ಕುರಿತು ಈತನ ಮೇಲೆ BNSS ಕಲಂ 126, 135/3 PAR number 39/2025 ದಾಖಲಿಸಿಕೊಂಡುದಾಗಿ ಸದ್ರಿ ವಿರುದ್ಧ ದಾಖಲು ಒಟ್ಟು 26 ಪ್ರಕರಣಗಳು. ಅವರ ವರ್ತನೆಯನ್ನು ಈ ಕೆಳಕಂಡಂತೆ ಗಮನದಲ್ಲಿಟ್ಟುಕೊಂಡು ಪೊಲೀಸ್ ಉಪಾಧೀಕ್ಷಕರು ಬಂಟ್ವಾಳ ಉಪವಿಭಾಗ ಇವರನ್ನು ವರದಿ ನೀಡಿರುತ್ತಾರೆ. ಇವನ ಹಿನ್ನೆಲೆ ನೋಡ್ಕೊಬನ್ನಿ. ಸೌಜನ್ಯ ಹೆಸರು ಹೇಳ್ಕೊಂಡು ಜೀವನ ಮಾಡ್ತಾ ಇದ್ದಾನೆ ಅಂತ ಸ್ವತಃ ಪೊಲೀಸ್ ಇಲಾಖೆ ಹೇಳ್ತಾ ಇದೆ. ನಾನು ಹೇಳ್ತಾ ಇರುವಂತಹ ಮಾತಲ್ಲ ಇದು. ಜೀವನ ಮಾಡ್ತಾ ಇದ್ದಾನೆ ಅಂತ ಇನ್ನೇನ್ರಿ, ಹೋರಾಟ ಮಾಡ್ತೀನಿ, ಆ ಹೆಣ್ಮಗುಗೆ ನ್ಯಾಯ ಕೊಡಿಸ್ತೀನಿ ಅಂತೇಳಿ. ನೋಡಿ, ಹಿಂದೂ ಮುಖವಾಡ ಧರಿಸಿದ, ಹಿಂದೂ ನಾಯಕನ ಮುಖವಾಡ ಧರಿಸಿದ ದೊಡ್ಡ ಭಯೋತ್ಪಾದಕ ಇವನು ಅಂತ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಎಷ್ಟು ಒಂದು ದೇವಸ್ಥಾನವನ್ನು ಮುಗಿಸ್ಬಿಡೋಣ, ನೆಲಕ್ಕಾಕಿ ತುಳಿದು ಬಿಡೋಣ, ಆ ಧರ್ಮಾಧಿಕಾರಿಯ ಚಾರಿತ್ರ್ಯವಧೆ ಮಾಡೋಣ ಅಂತ ಎಷ್ಟೆಲ್ಲ ಪ್ರಯತ್ನ ಪಟ್ಟ ಇವನು. ಇವನನ್ನ ಇವತ್ತು ಎತ್ತಂಗಡಿ ಮಾಡಿದ್ರೆ ನೋವಾಗ್ತಾ ಇದೆಯಾ? ಅವನು girish mattanna ಅಲ್ಲಿ ಸಾಮೂಹಿಕ ಮದುವೆ ಆದಂತಹ ಹೆಣ್ಮಕ್ಳಿಗೆ ಎಂಥ ಚಾರಿತ್ರ್ಯವಧೆ ಮಾಡ್ದ ಅವನು. ಅವನನ್ನ ನೀವೆಲ್ಲ ಬೆಂಬಲಿಸ್ತೀರಾ? ಅಲ್ಲಿ ಮದುವೆ ಆದರೆ ಮೊದಲ ರಾತ್ರಿ ಕಳಿಬೇಕಾಗಿದ್ದಿದ್ದು ಊರಿನ ದೊಡ್ಡವರು ಅಥವಾ ಧರ್ಮಾಧಿಕಾರಿಗಳ ಬಗ್ಗೆ ಅವ್ರ ಜೊತೆನಾ? ನೀನು ಅಲ್ಲೇ ಮದುವೆ ಆಗಿದ್ದೆ ತಾನೇ, ನಿನ್ನ ಹೆಂಡತಿನ ಮಲಗಿಸಿದ್ದ, ನಾವು ಕೇಳ್ಬೋದು ತಾನೇ? ಒಬ್ಬರ ಮೇಲೆ ಆರೋಪ ಮಾಡ್ಬೇಕಾದ್ರೆ, ನಿರಾಧಾರ ಆರೋಪ ಮಾಡಬೇಕಾದ್ರೆ ಅಲ್ಲ, 75-76 ವರ್ಷದ ವಯಸ್ಸಾದವರವರು, ಅವ್ರ ಬಗ್ಗೆ ಅಷ್ಟೆಲ್ಲ ಮಾಡಿದ್ರು. ಇವನನ್ನ ನಾನು ಹೇಳ್ತೀನಿ ಕೇಳಿ, ಇಷ್ಟು ದಿನ mahesh shetty thimarodi ಯ ಮನೆಯಲ್ಲಿ ಸಾಕಿ ಸಲಹಿ ಅವನನ್ನು ಜೀವನ ಮಾಡಿಸ್ಕೊಟ್ಟವ್ರು ಅವರಲ್ಲಿ. ಏನು ಹೇಳಿ, ಅವನನ್ನು ಸಾಕಿ ಸಲಹಿ ಇವತ್ತು ಅವನಲ್ಲಿ ಜೀವನ ಮಾಡ್ತಾ ಇದ್ದಾನೆ ಅವ್ರ ಮನೇಲಿ ಕೂತ್ಕೊಂಡು. ಇನ್ನು ಇವನ್ನ ಅಲ್ಲಿ ಬಿಡಕ್ಕೆ ಕಳಿಸ್ಬೇಡಿಯಪ್ಪ. ಒಬ್ಬನ ಯಾವನ್ನೋ ಒಬ್ಬ ಪೀಡೆನ ತೊಲಗಿಸಿದ್ದೀರಾ, ಆ ಪೀಡೆನ ತೊಲಗಿಸಿರೋ ಜೊತೆಗೆ ಇನ್ನೊಂದು ಪೀಡೆ ಇದೆಯಲ್ಲ, ಇದೊಂದು ದರಿದ್ರ ಪೀಡೆ, ಅದನ್ನು ತೆಗೆದು ಬಿಸಾಕ್ಬಿಡಿ, ಬಿಸಾಕ್ಬಿಡಿ ಯಾವ್ದಾದ್ರು ಒಂದು ಊರಿಗೆ. ನೋಡ್ರಿ, ಇವ್ರನ್ನೆಲ್ಲ ಅಂತರ್ರಾಜ್ಯ ಮಾಡಿಬಿಡ್ರಿ ದಯವಿಟ್ಟು. ಈ ಕರ್ನಾಟಕದಲ್ಲಿ ತಿರ್ಗಾ ಅಲ್ಲಿ ಮಂತ್ರಾಲಯಕ್ಕೆ ಹೋಗಿ ಏನಾರು ಮಾಡ್ತಾನೆ ಕಣ್ರಿ, ನಮ್ಗೆ ಭಯ ಇದೆ ಕಣ್ರಿ, ಅದೊಂದು ತಿರ್ಗಾ ಅದಕ್ಕೊಂದು ಹೋರಾಟ ಶುರು ಮಾಡ್ಬೇಕೇನ್ರಿ.
ರಾಯರ ಅನುಗ್ರಹ ನಮ್ಮ ಮೇಲಿದೆ, ಅದರಲ್ಲಿ ಇನ್ನೊಂದು ಡೌಟ್ ಇಲ್ಲ, ರಾಯರೇ ನಮ್ಮನ್ನೆಲ್ಲ ಕಾಪಾಡೋದು. ಆದರೆ ಆ ರಾಯರ ಕ್ಷೇತ್ರವನ್ನು ಕಾಪಾಡೋಕೆ ಯಾರಾದರೂ ಬೇಕಲ್ಲ, ಅವಾಗ ತಿರ್ಗಾ ನಾವು ಧುಮುಕ್ಬೇಕಾ ಈ ಹೋರಾಟಕ್ಕೆ? ಪ್ರತಿದಿನ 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 ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆಸಿದ್ರು. ಇವತ್ತು ಗಡಿಪಾರು ಮಾಡಿ ಬಿಸಾಕಿದ್ದಾರೆ. ಬಹಳ ಒಂದು ಒಳ್ಳೆಯ ವಿಚಾರ ಏನು ಅಂತಂದರೆ, ಈತನಿಗೊಂದು ಪರ್ಮಿಷನ್ ಕೊಟ್ಟಿದ್ದಾರೆ. ಆತ ಏನಾದರೂ ವಿಚಾರಣೆಗೆ ಬರಬೇಕು ಅಂತಂದರೆ ಅವ್ನು ಬರ್ಬೋದು. ಯಾಕೆಂತಂದರೆ ಈಗ SIT ವಿಚಾರಣೆ ಇಲ್ಲಿಗೆ ನಿಂತೋಗ್ಬಿಡ್ಬಾರ್ದಪ್ಪ, ಆಮೇಲೆ ಇಲ್ಲಿಂದ ಅವನಲ್ಲಿ ತಗೋಗಿ ಬಿಸಾಕ್ಬಿಟ್ಟಿದ್ದಾರೆ, ಇನ್ನು SIT ವಿಚಾರಣೆಗೂ ಇವನಿಗೂ ಸಂಬಂಧ ಇಲ್ಲ ಅಂತೆಲ್ಲ ಕೈ ತೊಳೆಯಂಗಿಲ್ಲ. ಯಾಕೆಂತಂದರೆ ಇದರಲ್ಲಿ ಅವನಿಗೆ ಅನುಮತಿ ಇದೆ. SIT ವಿಚಾರಣೆಗೆ ಕರೆದ್ರೆ ಖುದ್ದಾಗಿ ಬಂದು ಬೆಳ್ತಂಗಡಿ SIT ಕಚೇರಿಯಲ್ಲೇ ಅವನು ಅಟೆಂಡ್ ಮಾಡ್ಬೋದು. ಈ ಕೇಸೆಲ್ಲ ಮುಚ್ಚಾಕಕ್ಕೆ ನಾವು ಬಿಡೋದಿಲ್ಲ, ಮುಚ್ಚಾಕ್ಲಿಕ್ಕೂ ಬರೋದಿಲ್ಲ. ಇವತ್ತು ಈ ಒಂದು ಪ್ರಕರಣ ನಾಡಿನ ಸಮಸ್ತ ಜನತೆಗೆ ಒಂದು ಖುಷಿಯಾದಂತಹ ವಿಚಾರ, ಹಿಂದೂ ಸಮಾಜಕ್ಕೆ ಖುಷಿಯಾದಂತಹ ವಿಚಾರ. ಹಿಂದೂ ನಾಯಕನ ಮುಖವಾಡ ಧರಿಸಿದಂತಹ ಒಬ್ಬ ನಾಮರ್ದ ಕಚಡ ವ್ಯಕ್ತಿಗಳಿಗೆ ಇದೊಂದು ದೊಡ್ಡ ಸಂದೇಶ ಅಂತ ನನಗೆ ಬಹಳ ಖುಷಿಯಾದ ವಿಚಾರ. ಅದಕ್ಕೋಸ್ಕರ ನಾನು ಆದೇಶ ಪ್ರತಿವನ್ನು ಬಂದ ಮೇಲೆ ಮಾತಾಡೋಣ ಅನ್ನೋ ಕಾರಣಕ್ಕೆ ನಿನ್ನೆನೇ ಬಂದಿತ್ತಿದು, ಬಟ್ ನಿನ್ನೆ ಬೇರೆ ಬೇರೆ ಕಾರಣಗಳಿಂದ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಸ್ಟೆಲ್ಲಾ ವರ್ಗೀಸ್ KS ಸಹಾಯಕ ಆಯುಕ್ತರು ಮತ್ತು ಉಪವಿಭಾಗೀಯ ದಂಡಾಧಿಕಾರಿ ಅವರಿಗೆ ನನ್ನದೊಂದು ನಮಸ್ಕಾರವನ್ನು ಸಲ್ಲಿಸ್ತೇನೆ ಮತ್ತು ಕರ್ನಾಟಕ ಸರ್ಕಾರಕ್ಕೂ ಕೂಡ ಅಭಿನಂದನೆಯನ್ನು ಹೇಳ್ತೇನೆ. ಇಂತಹ ಶಕ್ತಿಗಳು ಆಗಾಗ ಕುಗ್ಗಬೇಕು, ಒಡೆದು ಓಡಿಸಬೇಕು. ನಮಸ್ಕಾರ.